ಹಾಯ್ ಆಲ್, ನೀವು ನೋಡ್ತಾ ಇದ್ದೀರಾ ಖುಷಿ ಸಾನ್ವಿ ಚಾನಲ್. ಇವತ್ತು ಸಿಂಪಲಾಗಿ ಮಟನ್ ಸಾಂಬಾರು ಮಾಡೋದು ಹೇಗಂತ ನೋಡೋಣ. ಮೊದಲಿಗೆ 3-4 ಟೇಬಲ್ ಸ್ಪೂನ್ ಎಣ್ಣೆ ಹಾಕೊಳ್ಳಿ. ಆ ಥರ ಯಾಕೆ ಸ್ಪ್ರೆಡ್ ಮಾಡ್ತವ್ರಂದರೆ ಮಟನ್ ಕಚ್ಕೋಬಾರ್ದು ಸೈಡಲ್ಲಿ ಅಂತ. ಎಣ್ಣೆ ಕಾಯ್ದ ಮೇಲೆ ಈರುಳ್ಳಿ ಹಾಕೊಳ್ಳಿ, ದೊಡ್ಡ ಸೈಜ್ 2. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಮಟನ್ ತೊಗೊಂಡಿದ್ದೀವಿ 1 kg, ಒಂದು ಟೊಮೊಟೊ. ನೋಡಿ, ಮಸಾಲೆ ರುಬ್ಕೊಂಡಿದ್ದೀವಿ. ಒಂದು ಟೊಮೊಟೊ ಹಾಕೋಬೇಕು, ಒಂದು ಈರುಳ್ಳಿ, ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ, ಶುಂಠಿ, ಬೆಳ್ಳುಳ್ಳಿ, ಒಂದು 2 ಸ್ಪೂನು ಧನಿಯಾ ಪುಡಿ. ಇಷ್ಟು ಹಾಕ್ಕೊಂಡು ರುಬ್ಬಿಟ್ಕೊಂಡಿದ್ದೀವಿ. ನೋಡಿ, ಅರಶಿನ ಹಾಕೋತವ್ರೆ ಈರುಳ್ಳಿಗೆ. ಇದು ಸ್ಪೆಷಲ್ ಮಟನ್ ಇವತ್ತು ಮಾಡ್ತಾ ಇರೋದು.
ಇದೆಷ್ಟು ಕೆಳಗಡೆ.
ನೋಡಿ, ಮಟನ್ ಹಾಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕಿದು. ಕುದೀತಾ ಇದೆ. ನೋಡಿ, ಮಟನ್ ಕುದಿಯೋ ಟೈಮಲ್ಲಿ ಉಪ್ಪು ಹಾಕ್ತಾ ಇದ್ದಾರೆ, ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಮಸಾಲೆ ರುಬ್ಬಿಟ್ಕೊಂಡಿದ್ವಲ್ಲ, ಅದು ನೀವು ಈ ಟೈಮಲ್ಲಿ ಹಾಕಬೇಕು. ಅದು ಕುದಿಯೋ ಟೈಮಲ್ಲಿ ನೀಟಾಗಿ ಎಲ್ಲ ಎತ್ಕೊಂಡು ಹಾಕೊಳ್ಳಿ ಮಸಾಲೆನ. ಮಸಾಲೆ ಹಾಕ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ತಿರ್ಗಿಸ್ಕೋಬೇಕು, ಯಾಕಂದರೆ ಅದು ಹಸಿ ವಾಸನೆ ಹಾಗೆ ಇರಬಾರ್ದು.
ಸಖತ್ ಟೇಸ್ಟಿಯಾಗಿರುತ್ತೆ, ಟ್ರೈ ಮಾಡಿ ನೀವು. ಇದು ಚೆನ್ನಾಗಿ ಕುದೀತಾ ಇದೆ ಮಟನ್. ನೋಡಿ, ಜಾರಲ್ಲಿರೋದೆಲ್ಲ ನೀರು ಹಾಕ್ತಾ ಇದ್ದೀವಿ. ಮಸಾಲೆ ರುಬ್ಬಿಟ್ಕೊಂಡಿದ್ವಲ್ಲ, ಒಂದು ಸ್ವಲ್ಪ ಮಿಕ್ಕಿತ್ತು ಅದರಲ್ಲಿ ಮಸಾಲೆ. ನಿಮ್ಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ನೀರು ಸೇರಿಸ್ಕೋಬೋದು ಇದಕ್ಕೆ. ನೋಡಿ, ನಾವು ಮುದ್ದೆಗೆ ಮಾಡ್ತಾ ಇರೋದ್ರಿಂದ ಸಾಂಬಾರು 2 ಲೋಟ ನೀರು ಹಾಕ್ತಾ ಇದ್ದೀವಿ. ನೋಡಿ, ಅದಕ್ಕೆ ಬಂದರೆ ಸಾಕಾಗುತ್ತೆ ನಮಗೆ. ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ ಒಂದು ರೌಂಡು. ನೋಡಿ, ನಾವಿಲ್ಲಿ ತೇಜು ಮಟನ್ ಮಸಾಲ ತಗೊಂಡಿದ್ದೀವಿ. ಒಂದು ಪ್ಯಾಕೆಟ್ ಸಾಕಾಗುತ್ತೆ. ನೋಡಿ, ಒಂದು ಟೊಮೆಟೊ ಕಟ್ ಮಾಡಿದ್ವಲ್ಲ, ಅದು ಕುದೀತಿರೋ ಟೈಮಲ್ಲಿ ಸೇರಿಸ್ತಾ ಇದ್ದೀವಿ. ನೋಡಿ, ಮಟನ್ ಮಸಾಲೆ ಇವಾಗ ಹಾಕ್ತಾ ಇದ್ದೀವಿ ಟೊಮೆಟೊ ಹಾಕಿದ್ಮೇಲೆ. ಒಂದು ಫುಲ್ ಮಟನ್ ಮಸಾಲೆ ಬೇಕಾಗುತ್ತೆ, ಸಖತ್ ಟೇಸ್ಟಿಯಾಗಿ ಬರುತ್ತೆ. ಒಂದ್ಸಲ ನೀಟಾಗಿ ಮಸಾಲೆ ಎಲ್ಲ ಮಿಕ್ಸ್ ಆಗೋ ಥರ ನೀಟಾಗಿ ಒಂದ್ಸಲ ತಿರ್ಗಿಸ್ಕೊಳ್ಳಿ. ನೋಡಿ, ಎಲ್ಲ ಥರ ಮಸಾಲೆ ಹಾಕಿದ್ದಾಯಿತು, ಚೆನ್ನಾಗಿ ಕುದೀತಾ ಇದೆ. ಒಂದು 5 ವಿಜಿಲ್ ಕೂಗಿಸ್ಬೇಕು, ಮಟನ್ ಎಲ್ಲ ಬೇಯಬೇಕಲ್ಲ. 5 ವಿಜಿಲ್ ಕೂಗ್ಸಿದ್ಮೇಲೆ ಹೇಗೆ ಬಂತು ಅಂತ ತೋರಿಸ್ತೀನಿ. ಮಟನ್ ಸಾಂಬಾರು ಹೇಗೆ ಬಂತು ಅಂತ ತೋರಿಸ್ತೀನಿ. ನೋಡಿ, ತಟ್ಟೆಗೆ ಹಾಕ್ಕೊಂಡಿದ್ದೀನಿ ಬಿಸಿ ಬಿಸಿ ಮುದ್ದೆ, ಮೊಟ್ಟೆ, ಈರುಳ್ಳಿ. ನೋಡಿ, ಮಟನ್ ಸಾರು ಸಕ್ಕದಾಗಿ ಬಂದಿದೆ. ಹೇಗಿದೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. Thank you.